Welcome back to our YouTube channel. So ಇವತ್ತು ನಾವು mantralaya ಕ್ಕೆ ಹೋಗ್ತಿದ್ವಿ. ನಮಗೆ ಟ್ರೈನ್ ಇದ್ದು ಬಂದು ಹನ್ನೊಂದು ಕಾಲ್ಗೆ ಯಶವಂತಪುರದಲ್ಲಿ, ಆದರೆ ಈಗ ಯಲಹಂಕದಲ್ಲಿ ಬಂದಿದೆ. ಅದು ಯಾಕೋ ಗೊತ್ತಿಲ್ಲ, ಯಶವಂತಪುರದಲ್ಲಿ ಟ್ರೈನು ಇಲ್ಲ, ಅದಕ್ಕೆ ಯಲಹಂಕಕ್ಕೆ ಬಂದಿದ್ದೀವಿ. ಟೈಮ್ ಬಂದು ಹನ್ನೊಂದು ಮೂವತ್ತೆಂಟು. ಇವರೆಲ್ಲ mantralaya ಕ್ಕೆ ಹೋಗೋರು. One six five nine three ಮೆಜೆಸ್ಟಿಕ್ಕಿಂದ ನಾಂದೇಡ್ಗೆ ಇದ್ದಿದ್ದು ಆ ಟ್ರೈನ್ ಈಗ ಕ್ಯಾನ್ಸಲ್ ಆಗಿ ಯಲಹಂಕದಿಂದ ಸ್ಟಾರ್ಟ್ ಆಗುತ್ತೆ. ಈ ಟ್ರೈನು ಯಾರೇ ಬುಕ್ ಮಾಡಿದ್ರು ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ಮಿಸ್ ಮಾಡ್ಕೊಬೇಡಿ. ದಯವಿಟ್ಟು ಯಲಹಂಕದಲ್ಲಿ ಚೆಕ್ ಮಾಡ್ಕೊಂಡು ಬೋರ್ಡಿಂಗ್ ತಗೊಳ್ಳಿ. ಇದು ನಮ್ಮ ಫ್ಯಾಮಿಲಿ ಮೆಂಬರ್ಸ್. ಇದು ನಮ್ಮ ಅಕ್ಕ, ಇದು ನಮ್ಮ ಅಪ್ಪ, ಇದು ನಮ್ಮ ಅಮ್ಮ, ಇದು ನನ್ನ ತಮ್ಮ, ಇದು ನಮ್ಮ ದೊಡ್ಡಪ್ಪ, ಇದು ನಮ್ಮ ದೊಡ್ಡಮ್ಮ.
ಹಾಯ್.
ಇವರು ಮೂರು ಜನ ನಮ್ಮ ಅಕ್ಕಂದೀರು. ಇದು ನಮ್ಮ ಭಾವ ಮತ್ತೆ ನನ್ನ ಚಿಕ್ಕ ತಮ್ಮ. ರಾತ್ರಿ ಟ್ರೈನ್ ಲೇಟಾಗಿ ಬಂದಿದ್ರಿಂದ ವಿಡಿಯೋ ಮಾಡಕ್ ಆಗ್ಲಿಲ್ಲ. ಸೊ ಇದು ನನ್ನ ಸೈಡ್ ಅಂಕಲ್. ಸೊ ಇವಾಗ ಟೈಮ್ ಬಂದು ಆರು ಐವತ್ತೆರಡು ಆಗಿದೆ. ಟ್ರೈನ್ ಇನ್ನು ಕ್ಲಾಕ್ಗೆ ನಾಗೂರ್ಗೆ ರೀಚ್ ಆಗುತ್ತೆ ಟ್ರೈನು. ಸೊ ಇವಾಗ ನಾನು ನನ್ನ ಬೆಡ್ ಮೇಲೆ ಕೂತಿದ್ದೀನಿ. ಎಲ್ಲ ಫಾಗ್ ನೋಡಿ ಗೈಸ್, ಎಷ್ಟೊಂದಿದೆ ನೋಡಿ, ಎಷ್ಟು ಚಳಿ ಇದೆ. ಗಿಡ ಮರಗಳೆಲ್ಲ ಹೇಗಿದಾವೆ ನೋಡಿ.
ನಾನಂತೂ ರಾತ್ರಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಹುಡುಗರೇ ಏನೋ ಎಂಜಾಯ್ ಅಲ್ಲಿ ಮಾಡ್ತಾಯಿದ್ರು, ಮಾಡಲಿ ಅಂತ ಬಿಟ್ಟೆ. ಇವಾಗ ನೋಡಿ, ಇನ್ನೂ ಅರವತ್ತು ಕಿಲೋಮೀಟರ್ ಇದೆ mantralaya ಕ್ಕೆ. ಬೆಳಗ್ಗೆನೆ ನೋಡಿ ಫಾಗ್ ಹಿಂಗಿದೆ, ಏನು ಸರಿಗೆ ಕಾಣಿಸ್ತಾ ಇಲ್ಲ. ಚಳಿ ಅಂತೂ ಸಿಕ್ಕಾಪಟ್ಟೆ ಇದೆ. ಬರ್ರಿ, ಜರ್ನಿ ಕಂಟಿನ್ಯೂ ಮಾಡೋಣ. ನೋಡಿ, ನನ್ನ ಚಿಕ್ಕ ಮಗಳು train journey ನ ಹೆಂಗೆ ಎಂಜಾಯ್ ಮಾಡ್ತಾಳೆ ಅಂತ.
ನಮ್ಮ ಬಿಸಿ ಬಿಸಿ ಚಾಯ್ ಸಿಕ್ಕಿದೆ.
ಅಲ್ಲಿ ದೇವ್ರನ್ನ ವಿಡಿಯೋ ಮಾಡಕ್ಕೆ ಬಿಡ್ಲಿಲ್ಲ, ಅದಕ್ಕೆ ಆ, ನಾವು ಹಂಗೆ ದರ್ಶನ ಮಾಡ್ಕೊಂಡು ಬರ್ತಿದೀವಿ. ಇವಾಗ ಊಟ ಎಲ್ಲ ತಿನ್ಕೊಂಡು ಇವಾಗ ನಾವು ದರ್ಶನ ಎಲ್ಲ ಮಾಡ್ಕೊಂಡು ರೂಮಿಗೆ ಬರ್ತಿದೀವಿ. ಚಪ್ಪಲಿ ಹಾಕೊಂಡು ಸುತ್ತಾಡಕ್ ಹೋಗೋಣ ಅಂತ.
ಏನಪ್ಪ?
ರಿಟರ್ನ್ ಟ್ರೈನ್ನ ಎಕ್ಕಿದೀವಿ. ಹಾಗೆ ಈ ವ್ಲಾಗನ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. So bye bye, take care and good night. ಹಾಗೆ ಸಬ್ಸ್ಕ್ರೈಬ್ ಮತ್ತು ಶೇರ್, ಕಾಮೆಂಟ್, ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ, ಬಾಯ್ ಬಾಯ್. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗುವ.